Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಸದಾ ನೆಲೆಸಲು ಈ ಕೆಲಸಗಳನ್ನು ಮಾಡಿ. ಯಾವಾಗಲೂ ಮನೆಯನ್ನು ಸ್ವಚ್ಛವಾಗಿರಬೇಕು. ಮನೆಯ ಗೇಟ್ ಮತ್ತು ಮುಖ್ಯ ದ್ವಾರದ ಬಾಗಿಲು ಯಾವುದೇ ರೀತಿಯ ಕೆಟ್ಟ ಶಬ್ದ ಬರದ ಹಾಗೆ ಎಚ್ಚರ ವಹಿಸಿ. ಮನೆಯ ಹೊಸ್ತಿಲನ್ನು ದಿನಾಲೂ ಒರೆಸಿ ರಂಗೋಲಿ ಹಾಕಿ ಅರಿಶಿಣ, ಕುಂಕುಮ ಮತ್ತು ಹೂವನ್ನು ಇಡಬೇಕು. ದಿನನಿತ್ಯ ದೇವರಿಗೆ ಪೂಜೆ ಮಾಡುವ ಸಮಯದಲ್ಲಿ ತುಳಸಿ ಕಟ್ಟೆಗೆ ಪೂಜೆ ಮಾಡೋದು ತುಂಬ ಉತ್ತಮ. ಮನೆಯಲ್ಲಿ ಎಲ್ಲೂ ಜೇಡರ ಬಲೆ ಧೂಳು ಕಟ್ಟಿರಬಾರದು. ಇನ್ನು ದೇವರ ಮನೆಯ ಬಗ್ಗೆ ಹೇಳಬೇಕೆಂದರೆ ದೇವರ ಮನೆ ಯಾವಾಗಲೂ ಶುದ್ಧವಾಗಿ ಸ್ವಚ್ಛವಾಗಿರಬೇಕು. ದೇವರ ಮನೆಯಲ್ಲಿ ಶಂಖ, ಗಂಟೆ ಇರಬೇಕು. ದೇವರಿಗೆ ಎಡಭಾಗದಲ್ಲಿ ಎಣ್ಣೆಯ ದೀಪ ಇರಬೇಕು, ಬಲಭಾಗದಲ್ಲಿ ತುಪ್ಪದ ದೀಪನ ಇಡಬೇಕು. ತುಪ್ಪದ ದೀಪವನ್ನು ಯಾವಾಗಲೂ ಉರಿಸಲು ಸಾಧ್ಯವಿಲ್ಲ, ಹಾಗಾಗಿ ಎಣ್ಣೆ ದೀಪವನ್ನು ಹಚ್ಚಿಡಬೇಕು. ಕಸವನ್ನು ಗುಡಿಸುವ ಪೊರಕೆಯನ್ನು ಎಲ್ಲೆಂದರಲ್ಲಿಡಬಾರದು. ಪೊರಕೆಗೂ ಕೂಡ ನಿರ್ದಿಷ್ಟವಾದ ಸ್ಥಳವನ್ನು ಹಿಡಿಯಲು ಆ ಜಾಗದಲ್ಲಿ ಇಡುವುದು ಉತ್ತಮ. ಮನೆಯಲ್ಲಿ ದೀಪವನ್ನು ಹಾಕಿದ ಮೇಲೆ ಕಸವನ್ನು ಗುಡಿಸಬಾರದು. ಕುಬೇರ ಮೂಲೆಯಲ್ಲಿ ನಾವು ನಮ್ಮ ದುಡ್ಡು ಇಡುವುದು ಒಳ್ಳೆಯದು. ಮಲಗಿದಾಗ ಗೋಡೆಗೆ ಕಾಲಿನಿಂದ ಒದೆಯುತ್ತಾ ಮಲಗಬಾರದು. ಕಾಲಿನ ಮೇಲೆ ಕಾಲು ಹಾಕಿ ಮಲಗಬಾರದು. ರಾತ್ರಿ ಎಂಜಲು ಪಾತ್ರೆಗಳನ್ನು ಹಾಗೇನೆ ಬಿಡಬಾರದು. ಮಹಿಳೆಯರು ಸಂಜೆಯ ಹೊತ್ತಿನಲ್ಲಿ ಕಣ್ಣೀರು ಹಾಕಬಾರದು. ಶುಕ್ರವಾರದ ದಿನದಂದು ಉಗುರು ಕತ್ತರಿಸುವುದಾಗಲಿ ಕೂದಲು ಕತ್ತರಿಸುವುದಾಗಲಿ ಮಾಡಬಾರದು.